ಮೋದಿಯವ್ರಿಗೂ ಆಶೀರ್ವಾದ ಮಾಡಿದ್ದಾರೆ, ಸೋಮಣ್ಣವ್ರಿಗೂ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ಒಟ್ಟಾಗಿ ಸೋಮಣ್ಣವರ ಗೆಲುವನ್ನು ಖಂಡಿತ ನಾವು ಸಾಕ್ಷೀಕರಿಸ್ತೀವಿ. ಅವರು ಮಂತ್ರಿಯಾಗಿ ಬರೋದನ್ನು ಕೂಡ ನೋಡಬೇಕು ಅನ್ನೋ ನಿರೀಕ್ಷೆ ನಮಗಿದೆ. ಅವರೊಂದು ರೀತಿ ಜಾತ್ಯತೀತವಾದಂಥ ವ್ಯಕ್ತಿ. ಆ ಕಾರಣಕ್ಕಾಗಿ ಅವ್ರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾರೆ. ಜಿಲ್ಲೆ ಅಭ್ಯರ್ಥಿಯಾಗಿ ಘೋಷಿಸಿದ ತಕ್ಷಣ ನಿನ್ನೆ ಬಹಳ ವಿಜೃಂಭಣೆಯಿಂದ ತುಮಕೂರಿನಲ್ಲಿ ನಮ್ಮ ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಪಕ್ಷದ ಕಾರ್ಯಕರ್ತರು, 10,000ಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರಿ ಬಹಳ ವಿಜೃಂಭಣೆಯಿಂದ ಮೆರವಣಿಗೆಯಲ್ಲಿ ಪಕ್ಷದ ಕಚೇರಿಯನ್ನು ತುಂಬಿಸ್ಕೊಂಡಿದ್ದಾರೆ. ಅವ್ರನ್ನ ಸ್ವಾಗತ ಮಾಡಿದ್ದಾರೆ. ನಮಗೆ ಎಲ್ಲ ಒಂದು ಕಡೆ ಮೋದಿಜಿಯವರೇ ಕಳಿಸ್ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಇದು, ಸೋಮಣ್ಣವರು ದೇವರು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಅಂತ ನಾವು ತಿಳ್ಕೊತೀವಿ. ಕಾರಣ ಏನಂದರೆ, ಸ್ವಾಮೀಜಿಗಳು ನಂಜಾವಧೂತರು ಮಾತನಾಡ್ತಾ ಹೇಳಿದ್ರು, ಸೋಮಣ್ಣವ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಸೋಮಣ್ಣವ್ರು ನೋಡಿದ್ರೆ ಗೊತ್ತಾಗಲ್ಲ, ವಿಜಯನಗರ, ಗೋವಿಂದರಾಜನಗರ, ಅಲ್ಲಿ ಬೆಂಗಳೂರಿಗೆ ಹೋಗಿ ಬೆಂಗಳೂರಿನ ಅಭಿವೃದ್ಧಿ ನೋಡಿದ್ರೆ ಸೋಮಣ್ಣವರ ಕೊಡುಗೆ ಏನಂತ. ಹಾಗಾಗಿ ಖಂಡಿತ ಇದೆಲ್ಲ ಒಂದು ಕಡೆ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅನ್ನೋ ಥರ ಯಾವುದೋ ಕಾರಣಕ್ಕಾಗಿ ಸೋಮಣ್ಣವ್ರು ಇವತ್ತು ಎಂಪಿ ಚುನಾವಣೆಗೆ ಬರುವಂಥದ್ದಾಯಿತು. ಇವತ್ತು ಬಂದು ಖಂಡಿತವಾಗ್ಲೂ ಕೂಡ ನಮ್ಮ ತುಮಕೂರು ಜಿಲ್ಲೆ ಇಡೀ ದೇಶದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗಂಥ ಎಲ್ಲ ಲಕ್ಷಣಗಳು. ಯಾಕೆಂದರೆ ಅವರು ಹುಟ್ಟ ಹೋರಾಟಗಾರರು, ಹುಟ್ಟ ಕೆಲಸಗಾರರು. ಒಂದು ಅವರಿಗೆ ಬೇಜಾರು ಅನ್ನೋದಿಲ್ಲ, ಸುಸ್ತು ಅನ್ನೋದಿಲ್ಲ. ಇದು 13, 14ನೇ ಚುನಾವಣೆ ಸಾಹೇಬರು ಎದುರಿಸ್ತಾ ಇರೋದು. ಸೊ ಅವ್ರಿಗೆ ಅವರೊಬ್ಬ ನಿಜ ಅರ್ಥದಲ್ಲಿ ನಾಯಕರು. ಕಾರಣ ಏನಂದರೆ, ನನ್ನಂಥ ನೂರಾರು ಜನ ಬೆಳೆಸಿದ್ದಾರೆ, ನೂರಾರು ಜನಕ್ಕೆ ಅವರು ನಾಯಕರನ್ನಾಗಿ ಮಾಡಿರುವಂಥ ಕೀರ್ತಿ. ಹಾಗಾಗಿ ನಿಜ ಅರ್ಥದಲ್ಲಿ ಅವರು ನಾಯಕರು. ಆ ಕಾರಣಕ್ಕಾಗಿ ಸೋಮಣ್ಣ ಅವರಿಗೆ ಖಂಡಿತವಾಗ್ಲೂ ಕೂಡ ನಾವೆಲ್ಲ ಹೆಗಲಿಗೆ ಹೆಗಲು ಕೊಟ್ಟು ದುಡಿತೇವೆ. ಈ ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲಿ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಗೆ ಹನುಮಂತೇಗೌಡರಿದ್ದಾರೆ, ಹಾಗೆ ಹೆಬ್ಬಾಕ ರವಿ ಅವರು ತುಮಕೂರಿನಲ್ಲಿದ್ದಾರೆ. ಮಧುಗಿರಿ, ಕೊರಟಗೆರೆ ಮತ್ತು ಶಿರಾ ಈ ಮೂರು ಭಾಗದಲ್ಲೂ ಕೂಡ ನಾವು ಚಿಕ್ಕನಾಯಕನಹಳ್ಳಿ ಎಲ್ಲೆಲ್ಲಿ ನಮ್ಮ ಸಮುದಾಯ ಇದೆ ಎಲ್ಲ ಕಡೆ ಓಡಾಡಿ ಬೇರೆ ಎಲ್ಲರ ಜೊತೆಗೆ ಹೋರಾಟ ಮಾಡಿ ಖಂಡಿತವಾಗ್ಲೂ ಕೂಡ ಸೋಮಣ್ಣವ್ರಿಗೆ ಒಂದು ಅಭೂತಪೂರ್ವ, ಯಾರೋ ನೆನ್ನೆ ಹೇಳಿದ್ರೆ 1 ಲಕ್ಷ ಅಂತರದಿಂದ ಗೆಲುವು, 1 ಲಕ್ಷ ಅಂತರ ಅಲ್ಲ, ಅದು ಭಾಳ ದೊಡ್ಡ ಮಟ್ಟಕ್ಕಿದೆ. ಅದು ಆತ್ಮವಿಶ್ವಾಸದ ಮಾತಾಗಬಾರ್ದು. ನಾವು ಕರ್ತವ್ಯ ಮಾಡಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಏನು ಅಂತ ಹೇಳ್ತೇವೆ. ದೊಡ್ಡ ಮಟ್ಟಕ್ಕೆ ಮೋಸ್ಟ್ಲಿ ಈ ಮೋದಿಯವರ ಮೊದಲನೇ ಪ್ಲೇಸಲ್ಲಿದ್ದರೆ ಸೋಮಣ್ಣವರು ಎರಡನೇ ಪ್ಲೇಸಲ್ಲಿ ಇರ್ತಾರೆ ಅಂತ ನಾನು ಭಾವಿಸ್ತೇನೆ. ಅಂದರೆ ಲೀಡಿಂಗಲ್ಲಿ ಆ ಮಟ್ಟಕ್ಕೆ ಲೀಡ್ ಕೊಡುವಂಥದ್ದು ನಮ್ಮ ಒಂದು.